ಒಪ್ಪೋದಿಲ್ಲ. ಫ್ಯಾಕ್ಟ್ರಿ ನಿಮ್ಮೆಲ್ಲ ಗೊತ್ತೈತೆ ಪಾಲಿಸಿ ನಿಮ್ದು.
ಅವ್ರಿಗೆ ಮಾಡುವ. ಹಾ,
ನಿಮ್ದು ಯಾನ್ರೊಬ್ಬನ ಬಡವನ್ನ ಪೀಡ್ ಬಡವನ್ನ ಕೈ ಕೈ ಇಂಥ ಕಡೆ ಆಗಲ್ಲ.
ಆ ರೆಡ್ಡಿನ ಅಂಗಡಿ ತಂದ ಕೇಸ್ ಮಾಡ್ರಿ. ಹೌದು, ಅವ್ರ ಕರ್ಸ ಕೇಸ್ ಮಾಡ್ರಿ ಅವ್ರ ಮೇಲೆ ಅಂತ ಹೇಳ್ತಾರ. ಅವ್ರ ಮೇಲೆ ಕೇಸ್ ಮಾಡ್ರಿ ನೀವು.
ಹಳೆ
ಫ್ಯಾಕ್ಟ್ರಿ ಬಂದ್ ಮಾಡ್ಸ್ರಿ. ಈಗ ಯಾವ್ದು ನಮ್ ರೇಟ್ ತಗೊಂಬಿಟ್ಟ ಆಫೀಸ್
ಹಾ, ಕೇಸ್ ಮಾಡಿ ಅವ್ರ ಮೇಲೆ ಮಾಡ್ರಿ ಕೇಸ್. ಅವ್ರ ಅವ್ರ ಮೇಲೆ ಕೇಸ್ ಮಾಡ್ರಿ. ಅಂಗಡಿ ಮೇಲೆ ರೆಡ್ಡಿ ರೆಡ್ಡಿ ರಮೇಶ್ ರೆಡ್ಡಿ ಮೇಲೆ ಕೇಸ್ ಮಾಡ್ರಿ ನೀವು.
ನಮಗ.
ಹಾ, ಹೇಳ್ತೇನೆ.
ರಾಜ್ಯ ರೈತ ಸಂಘಟನೆ ಮತ್ತು ರಾಜ್ಯ ರೈತ ಸಂಘಟನೆ ಮತ್ತು ಕಬ್ಬು ಬೆಳೆಗಾರರ ಸಂಘಟನೆ ವತಿಯಿಂದ ಇವತ್ತು ಕಲಘಟಗಿನ ಈ ಆಂಜನೇಯ ಸರ್ಕಲ್ದಲ್ಲಿ ರೈತರ ಕಬ್ಬಿನ ಬಿಲ್ ಬಾಕಿ ಕೊಡುವುದರ ಬಗ್ಗೆ ಮತ್ತು ಈ ಪ್ರಸಕ್ತ ಹಂಗಾಮಿದ ರೇಟನ್ನು ನಿಗದಿ ಮಾಡುವ ಕುರಿತಾಗಿ ನಾವು ಇವತ್ತು ಈ ಒಂದು ರಸ್ತೆ ಹೆದ್ದಾರಿಯನ್ನು ತಡೆದು ಬಂದ್ ಮಾಡ್ತಿದ್ದೇವೆ. ಆದಷ್ಟು ಸಕ್ಕರೆ ಕಾರ್ಖಾನೆ ಮಾಲಕರು, ಹಳೆಯ ಫ್ಯಾಕ್ಟ್ರಿಯವರು ಎರಡುನೂರ ಐವತ್ತು ರೂಪಾಯಿ ಬಾಕಿ ಕೊಟ್ಟು ಚಾಲೂ ಮಾಡಬೇಕಂತೇಳಿ ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಂತ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅವರ ಮಾತನ್ನು ಗಾಳಿಗೆ ತೂರಿ ಇವತ್ತು ತರಾತುರಿಯಲ್ಲಿ ಅವರು ಫ್ಯಾಕ್ಟ್ರಿ ಚಾಲೂ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಇದಕ್ಕಾಗಿ ಈ ಸಲ ಈ ಕಬ್ಬಿನ ಎಫ್ ಆರ್ ಪಿ ದರವನ್ನು ಕಡಿಮೆ ಮಾಡಿದ್ದಾರೆ. ಅದಕ್ಕಾಗಿ ಅವರ ನಾವು ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಅದೇ ರೀತಿ ಕೋನ್ಕೇರಿ ಫ್ಯಾಕ್ಟ್ರಿ ಅವರು ಯಾವುದೇ ರೇಟನ್ನು ಘೋಷಣೆ ಮಾಡದೆ ಚಾಲೂ ಮಾಡಿ ಚಾಲೂ ಮಾಡಿದ್ದಾರೆ. ದಯವಿಟ್ಟು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ತಕ್ಷಣ ಅವರನ್ನು ನಿರ್ಬಂಧಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ನಾವು ಎಲ್ಲ ರೈತ ಸಂಘಟನೆ ಪರವಾಗಿ ಒಕ್ಕೊರಲಿಂದ ಕೇಳ್ಕೊಳ್ತೇವೆ.
ಆಗಿಲ್ಲ. ಯಾರು ಆತಂಕಕ್ಕೆ ಒಳಗಾಗದೆ ಯಾರು ಕಬ್ಬು ಜಲ್ದಿ ಕಟಾವ್ ಮಾಡಬೇಡ್ರಿ. ಈ ಸಲ ಏನೈತಲ್ಲ, ಕಾರ್ಖಾನೆ ಅವ್ರು ಹೆಚ್ಚಿನ ರೇಟ್ ತಗೊಳ್ಳೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಇರೋನು. ಯಾಕಂದ್ರೆ ಬ್ಯಾರೆ ಬೆಳೆಗಳು ರೇಟ್ಗಳೆಲ್ಲ ಕುಸಿದ್ ಹೋಗ್ಯಾವು. ಇದೊಂದ ನಮಗೆ ಲಾಸ್ಟ್ ಕೈ ಹಿಡಿದಂದ್ರೆ ಕಬ್ಬು ಒಂದ. ಅದ್ರ ಸಲುವಾಗಿ ಎಲ್ಲಾರು ಯಾರು ಆತಂಕಕ್ಕೆ ಒಳಗಾಗಬೇಡ್ರಿ. ಕಬ್ಬು ಎಲ್ಲಾರು ಹೊಕ್ಕಾವು, ಅದಕ್ಕೆ ನಾವು ಎಲ್ಲಾ ಕ್ರಮ ಕೈಕೊಂತೀವಿ. ಸ್ವಲ್ಪ ದರ ಹೆಚ್ಚಿಗೆ ಮಾಡಾಕ ನಾವು ಎಲ್ಲಾರು ಕೂಡ ಪ್ರಯತ್ನ ಮಾಡಿರ ದರ ಹೆಚ್ಚಿಗೆ ಆಗೇ ಆಕೈತಿ. ಇವರೆಲ್ಲ ಅವೈಜ್ಞಾನಿಕವಾಗಿ ಮೂರು ಸಾವಿರ, ಮೂರು ಸಾವಿರದ ಐವತ್ತು ಎಲ್ಲ ಐದನೇ ಅವೈಜ್ಞಾನಿಕ. ನಮಗೊಂದು ಟನ್ ಕಬ್ಬು ಬೆಳ್ಯಾಕನ ಮೊನ್ನೆ ನಮ್ಮ ಶುಗರ್ ಕಮಿಷನರು ಸೆಂಟ್ರಲ್ಗೆ ಒಂದು ಇದನ್ನ ಕಳ್ಸ್ಯಾರ, ಮೂರು ಸಾವಿರದ ಏಳ್ನೂರು ರೂಪಾಯಿ ಬರೀ ಒಂದು ವರ್ಷಕ್ಕೆ ಒಂದು ಟನ್ ಕಬ್ಬು ಬೆಳ್ಯಾಕ ಖರ್ಚು ಬರ್ತೈತಿ. ಅವ್ರ ಆದೇಶ ಪ್ರಕಾರ ನಾಲ್ಕು ಸಾವಿರದ ನಾಲ್ಕುನೂರ ನಲ್ವತ್ತು ರೂಪಾಯಿ ಒಂದು ಟನ್ನಿಗೆ ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಮಾಡಿದ್ರೆ ಅದು ರ- ಸ- ಸರಿಯಾದ ನ್ಯಾಯಯುತ ಬೆಲೆ ಅಂತ ಹೇಳಿ ಅವ್ರು ಆದೇಶ ಮಾಡಿ ಆದೇಶವನ್ನು ಆಲ್ರೆಡಿ ಸೆಂಟ್ರಲ್ಗೆ ಕಳಿಸ್ಕೊಟ್ಟಾರ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಆದೇಶ ಹೋಗೈತಿ. ಹಿಂಗಾಗಿ ಇವರೆಲ್ಲ ಆಯೋ ಅವೈಜ್ಞಾನಿಕವಾಗಿ ಮೂರು ಸಾವಿರ, ಮೂರು ಸಾವಿರದ ಒಂದುನೂರು ನಮಗೆ ಭಿಕ್ಷಾ ಕೊಡ್ತಾರ. ನಾವು ಬೆಳೆದ ಹಕ್ಕು ನಾವು ಕೇಳಾಕತ್ತೇವೆ. ಹಿಂಗಾಗಿ ಯಾರು ರೈತರು ಧೃತಿಗೆಡಲಾರ್ದ ಮತ್ತು ಯಾರು ಆತಂಕಕ್ಕೊಳ್ಳಾರ್ದ ಜಲ್ದಿ ಕಬ್ಬು ಕಡಿಸ್ಬೇಡ್ರಿ. ಇನ್ನೊಂದು ವಾರ ಹತ್ತು ದಿವಸದಾಗ ಎಲ್ಲ ಕರೆಕ್ಟ್ ತನ್ನಷ್ಟಕ್ಕೆ ತಾನ ತಿಳಿಯಾಗಿ ರೇಟ್ ನಮಗೆ ಹೆಚ್ಚು ಸಿಕ್ಕ ಸಿಗ್ತೈತೆ ಅನ್ನೋ ಒಂದು ನಮಗೆ ಆಶೆ ಐತಿ. ಆ ಆಶೆ ಪ್ರಕಾರ ನಾವೆಲ್ಲರೂ ಹೋರಾಟ ಮಾಡೋಣ. ನಾ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಧಾರವಾಡ ಜಿಲ್ಲಾಧ್ಯಕ್ಷ ಮಹೇಶ್ ಬೆಳಗಾಂಕರ್ ಮಾತಾಡೋದು.